ಬೇಸಿಗೆಯಲ್ಲಿ ದೇಹವನ್ನ ತಂಪಾಗಿಡೋದಕ್ಕಾಗಿ ನಾವು ಅನೇಕ ಪ್ರಯತ್ನಗಳನ್ನ ಮಾಡ್ತೀವಿ. ಹಾಗೆ ಅನೇಕ ತಂಪಾದ ಪಾನೀಯಗಳನ್ನ ಕೂಡ ಕುಡಿತೀವಿ. ನಿಮ್ಮನ್ನ ನೀವು ತಂಪಾಗಿಟ್ಕೊಳ್ಳೋದಕ್ಕಾಗಿ ಕೋಲಾ ಅಥವಾ ಪ್ಯಾಕ್ ಡ್ರಿಂಕ್ಸ್ ಗಳ ಬದಲಾಗಿ ಈ ಸಾಂಪ್ರದಾಯಿಕ ಬೇಸಿಗೆ ಪಾನೀಯಗಳನ್ನ ನೀವು ಪ್ರಯತ್ನಿಸಬಹುದು. ಈ ತರದ ರಿಫ್ರೆಶ್ ಡ್ರಿಂಕ್ಗಳು ನಿಮ್ಮನ್ನ ಹೈಡ್ರೀಕರಿಸೋದಲ್ಲದೆ ಶಕ್ತಿಯನ್ನ ಸುಧಾರಿಸುತ್ತೆ, ಜೊತೆಗೆ ಕರುಳಿನ ಆರೋಗ್ಯವನ್ನ ಕೂಡ ಸುಧಾರಿಸುತ್ತೆ. ಮೊದಲನೇದಾಗಿ ಬಾರ್ಲಿ ನೀರು. ಇದರಲ್ಲಿ ನಾರಿನ ಅಂಶ ತುಂಬಿರುತ್ತೆ, ಜೊತೆಗೆ ಕರುಳಿನ ಬ್ಯಾಕ್ಟೀರಿಯಾವನ್ನ ಸಮತೋಲನಗೊಳಿಸೋದಕ್ಕೆ ಸಹಾಯ ಮಾಡುತ್ತೆ, ಕೊಲೆಸ್ಟ್ರಾಲ್ ಮಟ್ಟವನ್ನ ನಿರ್ವಹಿಸುತ್ತೆ, ಹಾಗೆ ಮೂತ್ರದ ಸೋಂಕನ್ನ ತಡೆಗಟ್ಟುವಲ್ಲಿ ಕೂಡ ಇದು ಸಹಾಯ ಮಾಡುತ್ತೆ. ಜೊತೆಗೆ ಇದು ನೈಸರ್ಗಿಕ ಶಕ್ತಿವರ್ಧಕವಾಗಿದೆ. ಇದರಲ್ಲಿ ವಿಟಮಿನ್ ಎ, ಸಿ, ಪೊಟ್ಯಾಷಿಯಂ ಮತ್ತೆ ಮೆಗ್ನೀಷಿಯಂಗಳಂತಹ ಸಮೃದ್ಧ ಖನಿಜಾಂಶಗಳಿದೆ. ರೋಗ ನಿರೋಧಕ ಶಕ್ತಿಯನ್ನ ಇದು ಸುಧಾರಿಸುತ್ತೆ, ಜೊತೆಗೆ ಜೀರ್ಣಕ್ರಿಯೆಯನ್ನ ಕೂಡ ಸುಧಾರಿಸುತ್ತೆ. ಬೇಸಿಗೆಯಲ್ಲಿ ನೀವು ರಿಫ್ರೆಶ್ ಡ್ರಿಂಕ್ ಅನ್ನ ಹುಡುಕ್ತಾ ಇದ್ರೆ ಇದೊಂದು ಪರಿಪೂರ್ಣ ಪಾನೀಯವಾಗಿದೆ. ಬೇಸಿಗೆಯಲ್ಲಿ ನಾವು ಮಜ್ಜಿಗೆಯನ್ನ ಕುಡಿದೇ ಕುಡಿತೀವಿ. ಇದಕ್ಕೆ ನೀವು ಜೀರಿಗೆ, ಪುದೀನ, ಕೊತ್ತಂಬರಿ ಅಂತಹ ವಸ್ತುಗಳನ್ನ ಕೂಡ ಸೇರಿಸಬಹುದು. ಇದನ್ನ ಸೇವಿಸೋದ್ರಿಂದಾಗಿ ರಕ್ತದ ಒತ್ತಡವನ್ನ ನಿಯಂತ್ರಿಸಬಹುದು. ಹಾಗೆ ಇದನ್ನ ಕುಡಿಯೋದ್ರಿಂದಾಗಿ ನೀವು ಉಲ್ಲಾಸಭರಿತರಾಗಿರಬಹುದು, ಜೊತೆಗೆ ಹೀಟ್ ವೇವ್ ಇಂದ ತಪ್ಪಿಸ್ಕೊಳ್ಬಹುದು. ಎಳನೀರಂತೂ ನೀವು ಕುಡಿತೀರಿ, ಆದ್ರೆ ಇದಕ್ಕೆ ಚಿಯಾ ಸೀಡ್ಸ್ ನ ಕೂಡ ಸೇರಿಸ್ಕೊಂಡು ಕುಡಿಬಹುದು. ಇದು ನ್ಯಾಚುರಲ್ ಆಗಿರುವಂತಹ ಎಲೆಕ್ಟ್ರೋಲೈಟ್ ಬೂಸ್ಟರ್ ಆಗಿದೆ. ಇದು ದೇಹವನ್ನ ಡಿಟಾಕ್ಸ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ, ಜೊತೆಗೆ ದೇಹವನ್ನ ಚೈತನ್ಯದಿಂದ ಇರುವಂತೆ ಮಾಡುತ್ತೆ. ನಲ್ಲಿಕಾಯಿ ಮತ್ತೆ ಬೀಟ್ರೂಟ್ ಜ್ಯೂಸ್, ಇದೊಂದು ಆಂಟಿ ಆಕ್ಸಿಡೆಂಟ್ ಭರಿತವಾಗಿರುವಂತಹ ಜ್ಯೂಸ್. ಬೇಸಿಗೆಯಲ್ಲಿ ಇದನ್ನ ಸೇವಿಸೋದ್ರಿಂದಾಗಿ ಬೇಸಿಗೆ ಸಮಯದಲ್ಲಿ ಬರುವಂತಹ ಜ್ವರದಿಂದ ನಿಮ್ಮನ್ನ ನೀವು ಕಾಪಾಡಿಕೊಳ್ಬಹುದು. ಇದು ಕರುಳಿನ ಆರೋಗ್ಯವನ್ನ ಉತ್ತೇಜಿಸುತ್ತೆ, ಹಾಗೆ ಲಿವರ್ ಫಂಕ್ಷನ್ ಅನ್ನ ಬೆಂಬಲಿಸುತ್ತೆ. ಹೆಚ್ಚುವರಿ ಪೌಷ್ಟಿಕಾಂಶ ಬೇಕು ಅಂತ ನೀವು ಅನ್ಕೊಂಡಿದ್ರೆ ಇದಕ್ಕೆ ನೀವು ಕ್ಯಾರೆಟ್ ಅನ್ನ ಕೂಡ ಸೇರಿಸಬಹುದು. ನೀವು ಸೋರೆಕಾಯಿ ಸ್ಮೂದಿಯನ್ನ ಕೂಡ ತಯಾರಿಸಬಹುದು. ಶಾಖದಿಂದ ನಿಮ್ಮನ್ನ ನೀವು ಕಾಪಾಡಿಕೊಳ್ಳೋದಕ್ಕಾಗಿ ಸೋರೆಕಾಯಿ ಸ್ಮೂದಿಯ ಜೊತೆಗೆ ನೀವು ನಿಂಬೆ ರಸವನ್ನ ಸೇರಿಸಬಹುದು ಅಥವಾ ಸೌತೆಕಾಯಿಯನ್ನ ಕೂಡ ಸೇರಿಸಬಹುದು. ಈ ರೀತಿ ಈ ಎಲ್ಲ ರಿಫ್ರೆಶ್ ಡ್ರಿಂಕ್ ಗಳನ್ನ ನಿಮ್ಮ ಆಯ್ಕೆಯ ಪಟ್ಟಿಯಲ್ಲಿ ಇಟ್ಕೊಳ್ಳೋದ್ರಿಂದಾಗಿ ನಿಮ್ಮ ಆರೋಗ್ಯವನ್ನ ನೀವು ಸುಧಾರಿಸಿಕೊಳ್ಬಹುದು. ಹಾಗೆ ನೀವು ಪ್ಯಾಕ್ ಆಗಿರುವಂತಹ ಬೇರೆ ಪದಾರ್ಥಗಳನ್ನ ತಪ್ಪಿಸಬಹುದು. ನಿಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳೋದಕ್ಕಾಗಿ ಹಾಗೆ ಹೆಚ್ಚಿನ ಹೆಲ್ತ್ ಮಾಹಿತಿಗಾಗಿ ನೀವು ಈ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಲೇಖನಗಳನ್ನ ಓದೋದಕ್ಕಾಗಿ Happiest Health Kannada ವೆಬ್ಸೈಟ್ ಅನ್ನ ನೋಡಿ.